ಹೆಂಡ್ತಿ ಗಂಡ ಹೆಂಡ್ತಿ ಜಗಳ, ಡಿವೋರ್ಸ್ ಕೊಟ್ಬಿಟ್ಟವ್ರ ಮಗನೇ ಹೆಂಡ್ತಿನ ಪಟಾಯಿಸ್ಕೋ, ಇದೇ ಧ್ಯಾನ. ಇದಕ್ಕಿಂತ ಇನ್ಯಾವ ಧ್ಯಾನ? ಪಟಾಯಿಸ ಅವಳನ್ನ, ಸಾರಿ ರೀ ತಪ್ಪಾಯ್ತು ಅಂತ ಹೇಳ್ಬಿಡ್ಬೇಕು, ಅಲ್ಲಿವರೆಗೂ ಪಟಾಯಿಸು. ಇದಕ್ಕಿಂತ ಇನ್ಯಾವಲ್ಲಿ ಧ್ಯಾನ? ಇನ್ಯಾವುದು ಧ್ಯಾನವೇ ಇಲ್ಲ ನನ್ನ ಪ್ರಕಾರ, ಇದೇ ಧ್ಯಾನ. ಮಕ್ಕಳು ಮುನ್ಸ್ಕೊಂಡು ಹೋಗ್ಬಿಟ್ಟವ್ರೆ, ತಿಂತಾ ಇಲ್ಲ, ಹೋಮ್ವರ್ಕ್ ಬರೀತಾ ಇಲ್ಲ, ಸ್ಕೂಲು ಹೇಳಿದ ಕೆಲಸ ಮಾಡ್ತಾ ಇಲ್ಲ. ಅವನೊಂದು ಪಟಾಯಿಸ್ಕೊ, ಮಗನ ಪಟಾಯಿಸು, ಅವನ ಕೈಯಲ್ಲಿ ಎಸ್ ಅಂತ ಹೇಳಿಸು. ನೀನು ಹೆಂಗೆ ಎಣಿಸ್ತೀಯ, ಅದು ಯಾವ್ಯಾವ ರೂಪದಲ್ಲಿ ಉಪಯೋಗಿಸ್ಕೊಳ್ತೀಯ ಅದೆಲ್ಲ ನಿನಗೆ ಬಿಟ್ಟಿದ್ದು. ಇದು ಧ್ಯಾನ. ಈ ರೀತಿ ಧ್ಯಾನ ಮಾಡ್ರಯ್ಯ ಅಂತಂದ್ರೆ ಕಣ್ಣು ಮುಚ್ಕೊಂಡು ಕುಂತ್ಕೊಂಡು ಧ್ಯಾನ ಮಾಡಿದ್ರೆ ಏನೂ ಸಿಗೋದಿಲ್ಲ. ನನ್ನ ಅನುಭವದಲ್ಲಿ ಏನು ಸಿಗೋದಿಲ್ಲ. ಸಿಗ್ತದೆ, ನೀವು ಹಂಗೇನಾದ್ರೂ ಸಾಧು ಸನ್ಯಾಸಿಗಳ ಆಗಂಗಿದ್ರೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, ಇಲ್ಲ ಅಂದ್ರೆ ಮಾಡಬೇಡಿ. ಸೊ ಇದನ್ನ ಧ್ಯಾನ ಅಂತ ಕರಿತೀನಿ. ಸೊ ಆದ್ರಿಂದ ಈ ಧ್ಯಾನ ನಗು ಅಂತಿದೆಯಲ್ಲ, ಇದು ಎಕ್ಸ್ಟ್ರಾರ್ಡಿನರಿ. ಈ ನಗ್ಬೇಕಾದ್ರೆ ಅವನು ಕಪಿಲ್ ಶರ್ಮಾ ಏನಪ್ಪ ಇಷ್ಟು ಅದ್ಭುತವಾಗಿ ನಗಿಸ್ತಾನಲ್ಲ, ಇವನಿಗೆಲ್ಲ ಟ್ಯಾಲೆಂಟ್ ಹೆಂಗಿದೆ ಅಂತ. ಅದಾದಮೇಲೆ ಅವನು ಒಳಗಡೆ ಒಬ್ಬೊಬ್ಬರೇ ಕೀಕು ಶಾರದಾ, ಕೃಷ್ಣ, ಮತ್ತು ಅವಳು ಯಾರೋ ಇನ್ನೊಬ್ಳು, ಒಂದಷ್ಟು ಜನ ಬರ್ತಾರೆ, ಆರ್ಟಿಸ್ಟ್ಗಳೆಲ್ಲ ಬಂದು ನಗಿಸ್ತಾರೆ. ನಾನು ದಿನಾ ನೋಡಿ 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 ಏನು ಇಂಥ ಅದ್ಭುತವಾಗಿ ನಗಿಸ್ತಾರಲ್ಲಪ್ಪ ಇವ್ರು ಹೆಂಗೆ ಅಂತಂದರೆ, ಅವ್ರು ಅದನ್ನು ಬರೆಸ್ತಾರೆ, ಅವ್ರದ್ದಲ್ಲ, ಆ್ಯಕ್ಟಿಂಗ್ ಮಾಡೋನು ಅವನು, ಅದರ ಡೈಲಾಗ್ಗಳನ್ನ ಬರೆಯೋನು ಕ್ರಿಯೇಟಿವ್ ಟೀಮ್. ಉದಾಹರಣೆಗೆ ನಿಮ್ಗೆ ಹೇಳಿದ್ದು, ಒಂದು ಕಂಪ್ನಿಲಿ ಕ್ರಿಯೇಟಿವ್ ಟೀಮ್ ಅಂತ ಇರ್ತದೆ. ಇವ್ರದ್ದು ಏನು ಕೆಲಸ ಅಂದರೆ ಬರೀ ಕ್ರಿಯೇಟಿವ್ ಐಡಿಯಾಗಳನ್ನು ಕೊಡೋದು. ಬಿಗ್ ಬಾಸಲ್ಲಿ ಗೇಮ್ಗಳನ್ನೆಲ್ಲ ಆಡಿಸ್ತಾರೆ. ಆ ಗೇಮ್ ಆಡ್ಸೋದು ಯಾರು ಅಂತಂದರೆ ಗೇಮ್ಗೆ ಪ್ಲ್ಯಾನ್ ಮಾಡೋದು, ಅದಕ್ಕೇನೇನು ಬೇಕು ಅದು ಪರಿಕರಗಳನ್ನೆಲ್ಲ ಜೋಡಿಸೋದು, ಅದರದ್ದು ಪ್ರಾಪ್ಸ್ ಎಲ್ಲ ತಂದು ಕೊಡೋದು, ಅದೆಲ್ಲ ಬೇರೆಯವ್ರು. ಬಟ್ ಕ್ರಿಯೇಟಿವ್ ಈ ಥರ ಗೇಮ್ನ ಕ್ರಿಯೇಟ್ ಮಾಡೋ ಅದಕ್ಕೆ ಒಂದು ಟೀಮ್ ಇರ್ತದೆ. ಅವ್ರು ಕ್ರಿಯೇಟಿವ್ ಕೊಟ್ಟಿದ್ದನ್ನು ಬರೀ ಇಲ್ಲಿರೋದನ್ನು ಹೇಳೋರಷ್ಟೇ, ಅದನ್ನೆಲ್ಲ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡುವಂಥ ಇನ್ನೊಬ್ಬ ಬಂದರು. ಸಿನಿಮಾದಲ್ಲಿ ಒಬ್ಬ ಡೈರೆಕ್ಟ್ರು, ಅವನಿಗೆ ಐಡಿಯಾ ಬಂದ್ಬಿಡುತ್ತೆ, ಅವನು ಮಾಸ್ಟರ್ ಮೈಂಡ್. ಈಗ ಒಂದು ಸೀನ್ ತೆಗಿಬೇಕು, ಆ ಸೀನ್ಗೆ ಆರ್ಟ್ ಡೈರೆಕ್ಟರ್ನ ಕರೆದ್ಬಿಟ್ಟು, ನೋಡಪ್ಪ ನನಗೆಲ್ಲ ಹಿಂಗಿರ್ಬೇಕು, ಒಳ್ಳೆ ಹಳ್ಳಿಗಳಿರ್ಬೇಕು, ಎಲ್ಲ ಕಿತ್ತೋಗಿರೋದು, ಒಡೆದೋಗಿರೋ ಬಾಂಬ್ ಬ್ಲಾಸ್ಟಾಗೆಲ್ಲ ಅರ್ಧಂಬರ್ಧ ಆಗ್ಬಿಟ್ಟೈತೆ, ಹಿಟ್ಲರ್ ಬಂದು ನಾಗಸಾಕಿ ಮೇಲೆ ಬಾಂಬ್ ಹಾಕ್ಬಿಟ್ಟು ನ್ಯೂಕ್ಲಿಯರ್ ಬಾಂಬ್ ಎಲ್ಲ ಹೊಡೆದೋಗ್ಬಿಟ್ಟೈತಿ, ಈಗ ಅದನ್ನು ತೋರಿಸ್ಬೇಕು, ತೋರಿಸು ಅಂತ. ಅವನು ಅದಕ್ಕೆ ಜೀವ ತುಂಬ್ತಾನೆ, ಅವನು ಮಾಸ್ಟರ್ ಮೈಂಡೇ. ಇವನ್ ತಲೆಯಲ್ಲಿರೋದನ್ನ ಆಲೋಚನೆಗಳನ್ನು ಹೇಳ್ತಾನೆ, ಹೇಳಿದ್ದನ್ನು ಅವನು ಕೇಳಿಸ್ಕೊಂಡು ಅವನು ಆ ಥರ ಎಲ್ಲ ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಏನೋ ತಿದ್ದುಪಡಿಗಳಿದ್ರೆ ತಿದ್ದುತ್ತಾರೆ.